ನಮಸ್ಕಾರ ಸ್ವಾಮಿ, ಕಡೂರಿನಿಂದ ಬಂದಿದ್ದೀನಿ. ನನ್ನ ಹೆಸರು ಎಂ ರಂಗಪ್ಪ ಅಂತೇಳಿ. ನನಗೆ ಒಂದು ಮೂತ್ರದ ಪ್ರಾಸ್ಟೇಟ್ ಎನ್ಲಾರ್ಜ್ಮೆಂಟಿನ ಸಮಸ್ಯೆ ಇತ್ತು. ಆಮೇಲೆ ಸ್ವಲ್ಪ ಮೋಷನ್ ಪ್ರಾಬ್ಲಮ್ ಇತ್ತು. ಇಲ್ಲಿ ಒಂದು ಜೂನ್ ತಿಂಗಳಲ್ಲಿ ಇಲ್ಲಿ ಔಷಧಿ ತಗೊಂಡೋಗಿದ್ದೆ ನಾಲ್ಕನೇ ತಾರೀಕು. ಅದು ಬಹುಪಾಲು ಒಂದು ಐವತ್ತು ಪರ್ಸೆಂಟು ನನಗೆ ಗುಣ ಆಗಿದೆ. ಪುನಃ ಅದು ಆ್ಯಕ್ಯೂಟಾಗಿ ಇರೋದ್ರಿಂದ ಕೆಲವೊಂದು ಸಮಸ್ಯೆಗಳು ಇನ್ನೂ ಪರಿಪೂರ್ಣವಾಗಿ ರಿಲೀಸ್ ಆಗಿ ಆಗಿಲ್ಲದೆ ಇರೋದ್ರಿಂದ ಮತ್ತು ಗುರೂಜಿಯವ್ರ ಹತ್ರ ಬಂದಿದ್ದೆ. ಗುರೂಜಿಯವರು ದಯಪಾಲಿಸಿದ್ದಾರೆ, ಮತ್ತೊಮ್ಮೆ ಔಷಧಿಯನ್ನು ಕೊಟ್ಟಿದ್ದಾರೆ. ನನಗೆ ವಿಶೇಷವಾಗಿ ಆಯುರ್ವೇದದ ಬಗ್ಗೆ ತುಂಬ ನಂಬಿಕೆ. ಆಮೇಲೆ ನಮ್ಮ ಗುರುಗಳ ಪ್ರಯತ್ನ ಪ್ರಯೋಗದ ಬಗ್ಗೆ ಭಾರಿ ಜನಜೀವನಕ್ಕೆ ಕೊಡುವಂಥ ಕೊಡುಗೆ ಅಪಾರ ಅನುಭವ ಮತ್ತು ಭಾರತೀಯ ವಿದ್ಯೆಗೆ, ayurveda ವಿದ್ಯೆಗೆ ಕೊಟ್ಟಿರುವಂಥ ಮಹತ್ವವನ್ನು ನಾನು ಮನಪೂರ್ವಕವಾಗಿ ಶ್ಲಾಘಿಸಿ, ಗುರುಗಳಿಗೆ ಒಳ್ಳೆಯದನ್ನು ಬಯಸಿ ಮನುಕುಲಕ್ಕೆ ಕೊಡುವಂಥವರ ಕೊಡುಗೆಯನ್ನು ನಾನು ಆತ್ಮಪೂರ್ವಕವಾಗಿ ನಂಬಿ ಒಪ್ಪಿ ನನ್ನ ಗುಣವಾಗದ ಕಾಯಿಲೆಯನ್ನು ಗುಣಪಡಿಸಬಹುದು ಅನ್ನೋ ಸಾಧಕರ ಮಧ್ಯದಲ್ಲಿ ನನ್ನ ಭಾವನೆಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನನ್ನ ayurveda ಪ್ರತಿಪಾದಕರಾಗಿರುವಂಥ ನಮ್ಮ ಗಂಗಾ yoga ಸೆಂಟರ್ನ
Channabasavanna.
ಗುರುಗಳಿಗೆ ನನ್ನ ಅನಂತ ಅನಂತ ಪ್ರಣಾಮಗಳು.